ಆಕಾಶದಲ್ಲಿ ಮರೆಯಾಗುತ್ತಿದ್ದ ಒಂದು ಚಿಕ್ಕ ಮಳೆಮೇಘ ಇತ್ತು. ಅದರ ಹೆಸರು ಮುಗ್ಧ. ಇತರ ಬೃಹತ್ ಮೇಘಗಳು ಮಾತ್ರ ಮಳೆ ಹಾಕುತ್ತಿದ್ದರು. ಆದರೆ ಮುಗ್ಧ ಮೇಘ ತುಂಬಾ ಚಿಕ್ಕದಾಗಿದ್ದು ಇದುವರೆಗೂ ಒಂದು ಹನಿ ಕೂಡ ಮಳೆ ಹಾಕಿರಲಿಲ್ಲ. ಒಂದು ದಿನ ಮೇಘವು ರೈತನ ಮನೆ ಮೇಲೆ ಹಾರುತ್ತಾ ಬರುತ್ತದೆ. ರೈತ ಬಿಸಿಲಿನಿಂದ ಕಿಂಚಿತ್ತೂ ತಾಳಲಾರದೆ ಅಷ್ಟರಲ್ಲಿ ಬರ್ಫಿನಿಂದ ಮನೆ ಮಾಡಿಕೊಳ್ಳುತ್ತಾನೆ. ಮುಗ್ಧ ಎಲ್ಲವನ್ನೂ ನೋಡಿ ತುಂಬಾ ದುಃಖಪಡುವುದು. ನಾನು ಸಹಾಯ ಮಾಡಬೇಕೆಂದಿದ್ದೆ, ಆದರೆ ನನ್ನಲ್ಲಿ ಶಕ್ತಿಯಿಲ್ಲ. ಆಗಲೇ ಬರ್ಫು ಮನೆಯೂ ಕರಗಿ ಹೋಗುತ್ತದೆ. ರೈತ ಕಂಗಾಲಾಗಿ ಕಾಣಿಸುತ್ತಿದ್ದಾಗ ಮುಗ್ಧ ಮೇಘವು ತನ್ನೊಳಗಿನ ಶಕ್ತಿಯನ್ನು ಒಮ್ಮೆ ಪ್ರಯತ್ನಿಸಿ ನೋಡಬೇಕೆಂದು ನಿರ್ಧರಿಸುತ್ತದೆ. ಮೇಘವು ತನ್ನ ಪುಟ್ಟ ಹನಿಗಳನ್ನು ಒತ್ತಿಸಿಕೊಂಡು ಮೊಟ್ಟಮೊದಲ ಬಾರಿಗೆ ಮಳೆಗೆ ಬಿಡುತ್ತದೆ. ಅದು ಚಿಕ್ಕದಾದರೂ ತಂಪಾದ ಮಳೆಯಾಗುತ್ತದೆ. ರೈತ ಸಂತೋಷದಿಂದ ನಾಚಿಕೊಳ್ಳುತ್ತಾನೆ, ಎಷ್ಟು ಚಿಕ್ಕ ಮಳೆ ಆಗಿರಲಿ, ಆದರೆ ಈ ತಂಪು ನನಗೆ ಜೀವನ ಕೊಟ್ಟಿತು. ಆಗ ಮುಗ್ಧ ದಡವಾಗಿ ಮುದ್ದುನಗೆ ನಗುತ್ತಾ ಆಕಾಶದಲ್ಲಿ ಹಾರುತ್ತಲೇ ಇರುತ್ತೆ, ತನ್ನ ಮೊದಲ ಸಹಾಯ ಮಾಡಿದ ಸಂತೋಷದಲ್ಲಿ. ನಿಮಗೆ ಈ ಕಥೆ ಇಷ್ಟ ಆದರೆ ಲೈಕ್ ಮತ್ತು ಸಬ್ಸ್ಕ್ರೈಬ್, ಶೇರ್ ಮಾಡಿ. Thank you friends.